ಈ ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ PRS ಮೇಡಮ್ರವರೇ ಹಾಗೂ ಎಲ್ಲ ಹಿರಿಯ ಇಲಾಖೆ ಅಧಿಕಾರಿಗಳೇ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅಧಿಕಾರಿಗಳೇ, ಇವತ್ತು ನಾವು ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು, ಎಲ್ಲ ಜಿಲ್ಲೆಗಳಿಗೆ ಖುದ್ದಾಗಿ PRS madam ಅವರು ವಿಸಿಟ್ ಮಾಡಿ ಇದನ್ನು ಪರ್ಸನಲ್ ಆಗಿ ಟ್ರೈನಿಂಗ್ ಅಟೆಂಡ್ ಮಾಡ್ತಾ ಇದ್ದಾರೆ ಅಂತಂದರೆ ಅದ್ರ ಸೀರಿಯಸ್ನೆಸ್ ಎಷ್ಟಿದೆ ಅಂತಕ್ಕಂಥದ್ದನ್ನು ನಾವು ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು ಫಸ್ಟ್. ಮೇಡಮ್, ನಾನು ತಾವು ಹೇಳಿದ ಮೇಲೆ, ಇನ್ಸ್ಟ್ರಕ್ಷನ್ ಕೊಟ್ಟ ಮೇಲೆ ಮೇಡಮ್, ಸತತವಾಗಿ ನಮ್ಮ ಎಲ್ಲ ಡಿಸ್ಟ್ರಿಕ್ಟ್ ರಿಸೋರ್ಸ್ ಪರ್ಸನ್ಸ್ ಮತ್ತು ತಾಲೂಕಾ ರಿಸೋರ್ಸ್ ಪರ್ಸನ್ಸ್ ಜೊತೆಗೆ ಮ್ಯಾಮ್ ಮೀಟಿಂಗ್ ಮಾಡಿದ ಮೇಲೆ ma'am, our team is very enthusiastic, ma'am. ತಮ್ಮ ಡೈರೆಕ್ಷನ್ಸ್ ಏನಿದೆ ಮ್ಯಾಮ್, ಅದ್ರ ಪ್ರಕಾರ ಎಲ್ಲ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತಕ್ಕಂಥ ತಯಾರಿಯೊಂದಿಗೆ ಇವತ್ತು ಅವರೆಲ್ಲ ರೆಡಿಯಾಗಿ ಬಂದಿದ್ದಾರೆ ಮ್ಯಾಮ್. ಅದ್ರ ಜೊತೆಗೆ ಈಗ ಮೇಡಮ್ ಅವರ ಒಂದು ಈ ಒಂದು ಕನಸಿನ ಯೋಜನೆ ಏನಿದೆ, ಇದನ್ನ ಯಾಕೆ ಮಾಡ್ತಾ ಇದೀವಿ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಏನಂತಂದರೆ ಸ್ವಲ್ಪ ಸೀರಿಯಸ್ ಆಗಿ ಇದ್ರ ಬಗ್ಗೆ ವಿಚಾರ ಮಾಡಬೇಕು. ಇವತ್ತೆಲ್ಲ ನಮ್ಮ 59 ತಾಲೂಕುಗಳು ನಮ್ಮ ಡಿವಿಷನಲ್ಲಿ ಇದ್ದಾವೆ. ಇವತ್ತು ನಾಲ್ಕು ಜಿಲ್ಲೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅಂತ ಹೇಳಿದ್ರೆ ಬೆಳಗಾವಿ, ಚಿಕ್ಕೋಡಿ ಮತ್ತು ಸಿರ್ಸಿ, ಕಾರವಾರ ಜಿಲ್ಲೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ತಾಲೂಕಾ ರಿಸೋರ್ಸ್, ಅಂದರೆ ಸಬ್ಜೆಕ್ಟ್ ವೈಸ್ ರಿಸೋರ್ಸ್ ಪರ್ಸನ್ಸ್ ನಮ್ಮ ಹತ್ರ ಇದ್ದೀರಿ. ಅಂದರೆ 498 ಜನ ಇವತ್ತು ಇಲ್ಲಿ ಹಾಜರಿದ್ದೀರಿ. ನೀವೆಲ್ಲ ಅರ್ಥ ಮಾಡ್ಕೋಬೇಕು ಏನಂತಂದರೆ, ಸರ್ಕಾರ ಮಟ್ಟದಲ್ಲೂ ಸಹಿತ ಇದೊಂದು ಸೋಷಿಯಲ್ ಇಶ್ಯೂ ಇರೋದ್ರಿಂದ, ಅಂತಂದರೆ ತಂದೆ ತಾಯಿಗಳು ಸಹಿತ ತಮ್ಮ ಕುಟುಂಬದಲ್ಲಿರ್ತಕ್ಕಂತಹ ಮಕ್ಕಳ ಭವಿಷ್ಯಕ್ಕೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿರೋದ್ರಿಂದ, ನಾವು ನೀವೆಲ್ಲರೂ ಈ ಒಂದು ರಿಸಲ್ಟ್ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ, ರಿಸಲ್ಟ್ ಅಚೀವ್ ಮಾಡಲಿಕ್ಕೆ, 100ಕ್ಕೆ 100ರಷ್ಟು ಈ ಸಲ 10th result ಮಾಡಲಿಕ್ಕೆ ನಾವು ನಮ್ಮ ಗುರಿ ಇರಬೇಕು, ಅದನ್ನು ಅಚೀವ್ಮೆಂಟ್ ಮಾಡಬೇಕು. ಅರ್ಥ ಆಯ್ತಾ? ಇಲ್ಲಿವರೆಗೆ ಏನಾಯ್ತು ಅಂತ ಹೇಳಿದ್ರೆ, ನಮ್ಮ ಇಲಾಖೆಯಲ್ಲಿ ಎಲ್ಲ ಕಚೇರಿಗಳಲ್ಲಿ ಒಂದೊಂದು ತಮ್ಮದೇ ಆಗಿರ್ತಕ್ಕಂಥ ಒಂದು ವಿಧಾನವನ್ನು ಅನುಸರಿಸ್ತಾ ಇದ್ರಿ. ಆದರೆ ಸರ್ಕಾರನೇ ಈ ಸಲ ಏನಂತಂದರೆ ಒಂದು ಅಚ್ಚುಕಟ್ಟಾಗಿರ್ತಕ್ಕಂತಹ ಒಂದು ಯೋಜನೆ ಮುಖಾಂತರ ಏನಂತಂದರೆ ಇವತ್ತು ಈ 10th ರಿಸಲ್ಟನ್ನು 100ಕ್ಕೆ 100ರಷ್ಟು ಸಾಧಿಸಲಿಕ್ಕೆ ಏನು ಮಾಡಬೇಕು, ಇನ್ಕ್ಲೂಡಿಂಗ್ ನಮ್ಮ ಎಲ್ಲ ಬೋರ್ಡ್ ಅಧಿಕಾರಿಗಳು ಹಾಗೂ ಎಲ್ಲ ಇಲಾಖೆ ಇವತ್ತು ಒಂದು ಬ್ಲೂ ಪ್ರಿಂಟನ್ನು ಕೊಡೋದ್ರ ಮುಖಾಂತರ, ನಾಲ್ಕು ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಕೊಡೋದ್ರ ಮುಖಾಂತರ ಹಾಗೂ ಏನಂತಂದರೆ ನಮ್ಮ LBA ಏನು ಕ್ವಶನ್ಸನ್ನು ಕೊಡೋ ಮುಖಾಂತರ, ಈಚ್ ಟಾಪಿಕ್ ವೈಸ್ ಕ್ವಶನ್ಸ್ ಇರೋದ್ರಿಂದ ಅದರಲ್ಲಿ ಇರ್ತಕ್ಕಂತಹ ಒಂದು ಕ್ವಶನ್ಸ್ಗಳನ್ನು ನಾವು ನೀಟಾಗಿ ಬ್ಲೂ ಪ್ರಿಂಟ್ ಪ್ರಕಾರ ಮಾಡಿಸ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲ ಜವಾಬ್ದಾರಿ ಇರ್ತಕ್ಕಂಥದ್ದು, ಹೌದಾ? ಸೊ ಅದಕ್ಕೋಸ್ಕರ ಏನಂತಂದರೆ ಇವತ್ತೇನು ಎಲ್ಲ ಬಂದಿದ್ದೀರಿ ಇವತ್ತು ನಮ್ಮೆಲ್ಲ ರಿಸೋರ್ಸ್ ಪರ್ಸನ್ಸು, ನೀವು ಇನ್ ಟರ್ನ್ ಏನು ಮಾಡಬೇಕು ಅಂತಂದರೆ ಈಗ ಹೋಗಿ ನಿಮ್ಮ ಎಲ್ಲ ತಾಲೂಕಲ್ಲಿರ್ತಕ್ಕಂತಹ ಟೀಚರ್ಸ್ಗೆ ನಾವು ಟ್ರೈನ್ ಮಾಡಬೇಕಾಗತ್ತೆ, plus individual teachers wise tracking ಮಾಡಬೇಕಾಗತ್ತೆ. This is very very important. ನಾವು ಸುಮ್ಮನೆ ಏನೋ ಇವತ್ತು ಹೋದ್ವಿ ಹೇಳಿದ್ವಿ ಅಂತಲ್ಲ. ನಮ್ಮ PRS madam ಅವರ ಒಂದು ಈ ಒಂದು ಇದರಲ್ಲಿ ಏನಂತಂದ್ರೆ ಏನಿದೆ ಅಂತಂತ ಹೇಳಿದ್ರೆ, ನಾವು ಇವತ್ತು ಟ್ರೈನಿಂಗ್ ಮಾಡಿದ ಮೇಲೆ ತಾಲೂಕಾ ಎಲ್ಲ ಟೀಚರ್ಸ್ಗಳಿಗೆ ಇಂಡಿವಿಜುವಲ್ ಟೀಚರ್ಸ್ ಯಾವ ಥರ ಪರ್ಫಾರ್ಮ್ ಮಾಡ್ತಿದ್ದಾರೆ ಅಂತಕ್ಕಂಥದ್ರ ಬಗ್ಗೆನೂ ನಾವು ಗಮನ ಹರಿಸ್ಬೇಕಾಗುತ್ತೆ. ಅದಾದ ನಂತರ ಏನಂತಂದರೆ, ನಮ್ಮ ಡಿಸ್ಟಿಕ್ಕಿಂದ ತಾಲೂಕಾ ವೈಸ್ ಏನು ಇನ್ಸ್ಪೆಕ್ಷನ್ ಟೀಮ್ ಇದ್ದಾವೆ ಅಥವಾ ಏನೋ ನಾವು ನೋಡಲ್ ಆಫೀಸರ್ಸ್ ಅಂತ ಮಾಡಿದ್ವಿ, ಅವರು ಸಹಿತ ಏನಂತಂದರೆ ಈ ನಾವು ಚೆಕ್ ಲಿಸ್ಟ್ ಮಾಡ್ತಾ ಇದೀವಿ ಅಂತಂದರೆ, ಈಗ ಉಳಿದಿರ್ತಕ್ಕಂತಹ 96 97 ದಿವಸ ಅಂತಂದರೆ ಅರೌಂಡ್ 14 ವೀಕ್ಸ್ ಏನಿದೆ, ನಾವು ಫುಲ್ಲಿ ಡೆಡಿಕೇಟೆಡ್ ಆಗಿ ನಮ್ಮ ಟೀಚರ್ಸ್ ಟ್ರ್ಯಾಕಿಂಗ್ ಮಾಡ್ತಕ್ಕಂಥದ್ದು ಹಾಗೂ ನಮ್ಮ ಸ್ಟೂಡೆಂಟ್ಸ್ ಏನು ಎಲ್ಲ ವಿದ್ಯಾರ್ಥಿಗಳಿದ್ದಾರೆ, 10ನೇ ವಿದ್ಯಾರ್ಥಿಗಳು, ಅವು ಎಲ್ಲರೂ ಯಾವ ಥರ ಕಲಿಕೆಯನ್ನು ಅಚೀವ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ರ ಬಗ್ಗೆ ನಮ್ಮ ಒಂದು ಏಮ್ ಇರಬೇಕು. ಈ ಎರಡು ವಿಚಾರಗಳನ್ನು ಇಟ್ಕೊಂಡು ನಾವು ಟಿಲ್ ಎಕ್ಸಾಮ್ಸನ್ನು ಈ ಸಲ ಏನಂತಂದರೆ ಮಾರ್ನಿಂಗ್ ಕ್ಲಾಸಸ್ಸು, ಈವ್ನಿಂಗ್ ಕ್ಲಾಸಸ್ಸು, ಆಮೇಲೆ ಕೆಲವೊಂದು ಕಡೆ ನಾನು ನೋಡ್ತಾ ಇದ್ದೀವಿ ಮೇಡಮ್, ನಮ್ಮ ಭಾಗದಲ್ಲಿ ಮ್ಯಾಮ್ ಧಾರವಾಡ ಹಾಗೂ ಈ ಕಡೆ ಗದಗ ಹಾಗೂ ಚಿಕ್ಕೋಡಿ, ಕೆಲವೊಂದು ಬಾಗಲಕೋಟೆ, ಬೆಳಗಾವಿಯಲ್ಲೂ ಮೇಡಮ್ ರಾತ್ರಿ ಕ್ಲಾಸಸ್ಸನ್ನು ಸಹಿತ ಮಾಡ್ತಾರೆ ಮೇಡಮ್. ಎಸ್ಪೆಷಲಿ ಧಾರವಾಡದಲ್ಲಿ ಮ್ಯಾಮ್ ನಾವು ಮೊನ್ನೆ ವಿಸಿಟ್ ಮಾಡ್ಕೊ ಪ್ಲಾನ್ ಮಾಡ್ಕೊಂಡಿದ್ವಿ ಮೇಡಮ್. ರಾತ್ರಿ ಕ್ಲಾಸಸ್ಸನ್ನು ಮಾಡೋದ್ರ ಮುಖಾಂತರ ತಾವೆಲ್ಲ ಭಾಳ ಚೆನ್ನಾಗಿ ಮಾಡ್ತಾ ಇದ್ದೀರಿ. ಹಾಗಾಗಿ ಈ ಮೂರು ಕಾನ್ಸೆಪ್ಟ್ಗಳನ್ನ ಇಟ್ಕೊಂಡು ನಾವು ಏನು ಸಿಲೆಬಸ್ಸನ್ನು ಡಿಸೆಂಬರ್ ಒಳಗಡೆ ಅಂತ್ಯ ಮಾಡ್ಬೇಕಂತಕ್ಕಂಥದ್ದು ಈಗಾಗಲೇ ಡೈರೆಕ್ಷನ್ಸ್ ಇದೆ ಇಲಾಖೆಯಿಂದ. ಏನಂತಂದರೆ ಮೂರು ಕಾರ್ಯಕ್ರಮಗಳು ಈಗಾಗಲೇ ರನ್ನಿಂಗಲ್ಲಿದ್ದಾವೆ. ಏನಂತಂದರೆ LBA ಇದೆ, FLN ಇದೆ ಹಾಗೂ 29 ಪಾಯಿಂಟ್ 10ನೇ ತರಗತಿ ಮಕ್ಕಳಿಗೆ ಇದೆ. ಇದ್ರ ಜೊತೆಗೆ ಏನಂತಂದರೆ ನಾವು 10ನೇ ತರಗತಿಗೆ ಸೀಮಿತ ಮಾಡೋದಾದರೆ 29 ಅಂಶಗಳ ಜೊತೆಗೆ ಏನಂತಂದರೆ ಈ ಒಂದು ಎರಡು ವಿಚಾರಗಳನ್ನು ನಾವು ಟಿಲ್ ಎಕ್ಸಾಮ್ಸ್ ಮಾಡಬೇಕು. That is teachers follow up ಮಾಡಬೇಕು, ಪ್ಲಸ್ ಏನಂತಂದರೆ ಸ್ಟೂಡೆಂಟ್ಸ್ ಯಾವ ಥರ ಅಚೀವ್ ಮಾಡಿದಾರೆ ಅಂತಕ್ಕಂಥದ್ದನ್ನ ಫಾಲೋ ಅಪ್ ಮಾಡಬೇಕು. ಇವತ್ತಿನ ಈ ಕಾರ್ಯಾಗಾರ ಮುಖ್ಯ ಉದ್ದೇಶನೇ ಅದು. ದಯವಿಟ್ಟು ಎಲ್ಲರೂ ಈ ನಿಟ್ಟಿನಲ್ಲಿ ಪ್ಲ್ಯಾನ್ ಮಾಡ್ಕೋಬೇಕು. ಇವತ್ತು ನೀವೇನು ಟ್ರೈನಿಂಗ್ ಮಾಡ್ಕೊಂಡು ಹೋಗ್ತೀರಿ, ಕಂಪಲ್ಸರಿ ನಿಮ್ಮ ನಿಮ್ಮ ಟೀಚರ್ಗಳಿಗೆ ನೀವು ಕಂಪ್ಲೀಟ್ ಆಗಿ ಅವರಿಗೆ ಮಾರ್ಗದರ್ಶನ ಮಾಡಿ. It's very very serious. ಯಾಕಂತಂದ್ರೆ ಈ ಸಲ ನಾವು 100ಕ್ಕೆ 100ರಷ್ಟು ನಾವು ಫಲಿತಾಂಶ ಕೊಡಬೇಕಾಗಿದೆ. ಸರ್ಕಾರ ಬಹಳ ಗಂಭೀರವಾಗಿ ಏನಂತಂದರೆ ಎಲ್ಲ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಎಲ್ಲ ನಮ್ಮ ಇಲಾಖೆ, ಸರ್ಕಾರ ಈ ಸಲ 100ಕ್ಕೆ 100ರಷ್ಟು ಫಲಿತಾಂಶ ಮಾಡ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದೆ. ಹಾಗಾಗಿ ನೀವೆಲ್ಲರೂ ಹೋಗಿ ಇದನ್ನು ಅಚೀವ್ಮೆಂಟ್ ಮಾಡ್ಕೋಬೇಕು. ಆಮೇಲೆ ಇವತ್ತು ಈಗ ಕ್ಲಾಸ್ ಈಗ ಮುಗಿಸ್ಕೊಂಡು ಏನಂತಂದರೆ ನೆಕ್ಸ್ಟು ಮ್ಯಾಮ್ ಈ ವಾರ ಸಾಧ್ಯದರೆ ನಾವು ಇಮಿಡಿಯೇಟಾಗಿ ತಾಲೂಕಾ ವೈಸ್ ಟೀಚರ್ಸ್ ಟ್ರೈನಿಂಗ್ ಮಾಡ್ಕೊತೀವಿ ಮ್ಯಾಮ್. ಮಾಡಿಸಿ ಏನಂತಂದರೆ ಅವರು ಪರ್ಸನಲಾಗಿ ಫಾಲೋಅಪ್ ಮಾಡ್ತಾರೆ. ಮತ್ತು ನಮ್ಮ ಎಲ್ಲ ನಮ್ಮ ಆಫೀಸಿಂದ ಇರ್ಬೋದು ಮತ್ತು DDP ಆಫೀಸಿಂದ, ಡೈಟಿಂದ ಎಲ್ಲ ಅಧಿಕಾರಿಗಳು ಏನಂತಂದರೆ ಈ ಸಲ ಇಲ್ಲಿಂದ ಈ ಭಾಗದಿಂದ ಏನಂತಂದರೆ ಡಿಸೆಂಬರ್ ಅಂತೊಳಗೆ ಸಿಲೆಬಸ್ ಮುಗೀತದೆ. ಸೊ ಟಿಲ್ ಎಕ್ಸಾಮ್ಸ್ ಏನಂತಂದರೆ ನಾವು will be involved, will be in the field only. ಇಷ್ಟ ಒಂದು ಮಾಹಿತಿಯೊಂದಿಗೆ ಮತ್ತೊಮ್ಮೆ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ಒಂದು ಬ್ಲೂ ಪ್ರಿಂಟ್ ಈಗಾಗಲೇ ಏನು ಟಾಪಿಕ್ ವೈಸ್ ಬ್ಲೂ ಪ್ರಿಂಟ್ ಇದೆ, ಅದ್ರ ಪ್ರಕಾರ ನಾವು ಮಕ್ಕಳಿಗೆ ಹೇಳ್ತಕ್ಕಂಥದ್ದು. ಪ್ಲಸ್ ಏನಂತಂದರೆ 4 ಮಾಡಲ್ ಕ್ವಶನ್ ಪೇಪರ್ಗಳು ಏನಿದಾವೆ ಅದ್ರ ತಕ್ಕಂತೆ ನಾವು ಪ್ರಾಕ್ಟೀಸ್ ಮಾಡಿಸ್ತಕ್ಕಂಥದ್ದು. ಪ್ಲಸ್ ಏನಂತಂದರೆ LBAದಲ್ಲಿರ್ತಕ್ಕಂಥ ಕ್ವಶನ್ಸನ್ನು ಕ್ಲಿಯರ್ ಮಾಡ್ತಕ್ಕಂಥದ್ದು. ಈಗಾಗಲೇ LBA ಸಂಬಂಧಪಟ್ಟಂತೆ ಮೇಡಮ್ ಅವರು ರಾಯಚೂರು ಜಿಲ್ಲೆಯಲ್ಲಿ ಕ್ಲಿಯರ್ ಮಾಡಿದ್ದಾರೆ. ಏನಂತಂದರೆ ಹೋದ ಮೀಟಿಂಗಲ್ಲೂ ಕ್ಲಿಯರ್ ಮಾಡಿದ್ದಾರೆ. 80% ಏನಂತಂದರೆ ಅದರಲ್ಲಿ ಕ್ವಶನ್ಸ್ ಬಂದೇ ಬರ್ತದೆ. ಮೇಡಮ್ ಲಾಸ್ಟ್ ಟೈಮ್ SA 1 ಆದಾಗ ಸ್ವಲ್ಪ ಕನ್ಫ್ಯೂಸ್ ಇದ್ರು ಮ್ಯಾಮ್. ಈಗ ತಾವು ಡೈರೆಕ್ಷನ್ಸ್ ಕೊಟ್ಟ ಮೇಲೆ ಮ್ಯಾಮ್.
ಕ್ಲಾಸ್ ರೂಮ್ಸ್ ಅಲ್ಲಿ ಹೋಗಿ ಮಾತಾಡೋಣ.
ಎಸ್ ಮ್ಯಾಮ್. ಸೊ ಇಷ್ಟು ಏನಂತಂದರೆ ವಿಚಾರಗಳಿರ್ತಕ್ಕಂಥದ್ದು.
ಏನ್ ಡೌಟ್ಸ್ ಇದೆ ಅದು ಕ್ಲಿಯರ್ ಮಾಡಿ.
Yes ma'am.
Yes ma'am. Ma'am, ನಾನು ಕೂಡ ಈ ಭಾಗದಲ್ಲೇ ಇರೋದ್ರಿಂದ ನಮ್ಮ ಎಲ್ಲ ಟೀಚರ್ಸ್ ಟೀಮ್ಗೆ ಏನಂತಂದರೆ it's our ಒಂದು ನಮ್ಮ ಪ್ರೌಡ್ ವಿಚಾರ. ಹಾಗಾಗಿ ಎಲ್ಲರೂ ಅಚೀವ್ಮೆಂಟ್ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಎಲ್ರಿಗೂ ಆಲ್ the best ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.